ಎಲ್ರಿಗೂ ನಮಸ್ಕಾರ. ನನ್ನ ಇತ್ತೀಚಿನ ಒಂದು ಹೊಸ ಕವಿತೆ Sparsha Sullu Heluvudilla. ಕವಿತೆಯ ಶೀರ್ಷಿಕೆ Sparsha Sullu Heluvudilla. ನಟನೆಯ ಸ್ಪರ್ಶದಲ್ಲಿ ಹಲವರನ್ನು ಮುಟ್ಟುವ ನಟ ನಟಿ ನಲ್ಲ ನಲ್ಲೆ ಸಂಗತಿ ಬಂದಾಗ ಸುಳ್ಳು ಹೇಳಲು ಸಾಧ್ಯವಿಲ್ಲ. ತುಟಿಗಿಡುವ ಮುತ್ತು, ಅಪ್ಪಿ ಹಿಡಿಯುವ ಬಾಹುಗಳು ನಲ್ಮೆಯ ಸ್ಪರ್ಶದಿಂದ ಮಾತ್ರ ನಿಜವಾಗುತ್ತದೆ. ಕಾಮ ನಿಜವಾಗುವುದು ಪ್ರೇಮದ ಸಖ್ಯದಲ್ಲಷ್ಟೇ. ಕಾಮ ನಿಜವಾಗುವುದು ಪ್ರೇಮದ ಸಖ್ಯದಲ್ಲಷ್ಟೇ. ಚರ್ಮದ ಉದ್ರೇಕವೆಲ್ಲ ಪ್ರೇಮವಾಗುವ ಹಾಗಿದ್ದರೆ ಪ್ರೇಮವೆಂಬ ಶಾಶ್ವತತೆ ಸಾಧ್ಯವಾಗುತ್ತಿರಲಿಲ್ಲ. ಆಗಸದ ನೀಲ, ಸಮುದ್ರದ ಭೋರ್ಗರೆತ, ಒಲವಿನ ಕವಿತೆಗಳು ನಿಜವಾಗುವುದು ಅಂತರಂಗದ ಧ್ಯಾನದಲ್ಲಿ. ಧ್ಯಾನದ ಏಕಾಗ್ರತೆ ತಿಳಿಸುತ್ತದೆ ಸ್ಪರ್ಶದ ನಿಜವನ್ನು. ಧ್ಯಾನದ ಏಕಾಗ್ರತೆ ತಿಳಿಸುತ್ತದೆ ಸ್ಪರ್ಶದ ನಿಜವನ್ನು. ತಂದೆ ಯಾರು, ತಾಯಿ ಯಾರು, ಅಣ್ಣ ತಮ್ಮ ಯಾರು, ಅಕ್ಕ ತಂಗಿ ಯಾರು, ಸ್ನೇಹಿತರು ಯಾರು ಎಂಬ ಸತ್ಯವನ್ನು. ಅಂತೆಯೇ ಅಂತೆಯೇ ಪ್ರೇಮಿಗೆ ಓರ್ವಳೆ ನಲ್ಲೆ, ಪ್ರೇಮಿಗೆ ಓರ್ವಳೆ ನಲ್ಲೆ ಎಂಬ ಚಿತ್ರಗೀತೆ ಸಾಲಿನಲ್ಲಿ ಅಡಗಿರುವ ಅರ್ಥಪೂರ್ಣತೆಯನ್ನು. ನಮಸ್ಕಾರ.